ಆತ್ಮೀಯ ಮಾಧ್ಯಮ ಬಂಧುಗಳಿಗೆ, ಸ್ನೇಹ ಬಾಂಧವರಿಗೆ ಹೃತ್ಪೂರ್ವಕ ಸ್ವಾಗತ, ಧನ್ಯವಾದಗಳು. ನಮ್ಮ ಕರುನಾಡು ರಕ್ಷಣಾ ವೇದಿಕೆ ಯಾದಗಿರಿ ಜಿಲ್ಲಾ ಘಟಕ ವತಿಯಿಂದ ಸತತ 13 ವರ್ಷದಿಂದ ನಾಡು ನುಡಿ ನೆಲ ಜಲ ಭಾಷೆ ಸಾಂಸ್ಕೃತಿಕ ಹಾಗೂ ಕಾರ್ಮಿಕ ಪರವಾಗಿ ಹೋರಾಟ ಮಾಡ್ಕೊಂಡು ಬಂದಂಥ ಸಂಘಟನೆ, ರಾಜ್ಯಾದ್ಯಂತ ಇರುವಂಥ ಸಂಘಟನೆ. ಈ ಸಂಘಟನೆ ನವೆಂಬರ್ನಲ್ಲಿ ನಾವು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಕರ್ನಾಟಕ ರಾಜ್ಯೋತ್ಸವ ನಿಮಿತ್ತ ಕರುನಾಡ ಸಾಧಕ ಪ್ರಶಸ್ತಿ ಪ್ರದಾನ ಸಮಾರಂಭ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ದಿನಾಂಕ 25-11-2024, ಸ್ಥಳ ವಿದ್ಯಾಮಂಗಲ್ ಕಾರ್ಯಾಲಯ, ಸ್ಟೇಷನ್ ರೋಡ್, ಯಾದಗಿರಿಯಲ್ಲಿ 10 ಗಂಟೆಗೆ ಈ ಕಾರ್ಯಕ್ರಮದ ಉದ್ಘಾಟಕ ಮೊದಲು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯ ಶ್ರೀ ಶ್ರೀ ಶಾಂತವೀರ ಮುರುಘರಾಜೇಂದ್ರ ಖಾಸಮಠ ಗುರುಮಿಟ್ಕಲ್ ಅಪ್ಪಾಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮವನ್ನು ನೆರವೇರಿಸಲಾಗಿದೆ. ಉದ್ಘಾಟಕರಾಗಿ ಶರಣಬಸಪ್ಪ ಗೌಡ ದಸ್ನಾಪುರ, ಯಾದಗಿರಿ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಸ್ಥಳೀಯ ಜನಪ್ರಿಯ ಶಾಸಕರಾದಂಥ ಚೆನ್ನಾರೆಡ್ಡಿಗೌಡ ಪಾಟೀಲ್ ಅವರು, ಅದೇ ರೀತಿಯಾಗಿ ನಮ್ಮ ಕರುನಾಡು ರಕ್ಷಣಾ ವೇದಿಕೆ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ TN ಶಂಕರೇಗೌಡರು, ಅದೇ ರೀತಿಯಾಗಿ ಗುರುಮಿಟ್ಕಲ್ ಮತಕ್ಷೇತ್ರದ ಜನಪ್ರಿಯ ನಾಯಕರು ಶಾಸಕರಾದಂಥ ಶ್ರೀ ಶರಣಗೌಡರು ಕಂದಕೂರವರು, ಅದೇ ರೀತಿಯಾಗಿ BJPಯ ಯುವ ಮುಖಂಡರು ಹಾಗೂ ನಮ್ಮ ನಾಯಕರಾದಂಥ ಮಹೇಶ್ ರೆಡ್ಡಿಗೌಡ ಮುದ್ನಾಳ್ ಅವರು, ಅದೇ ರೀತಿಯಾಗಿ ಕಾರ್ಯಕ್ರಮದ ಜ್ಯೋತಿ ಬೆಳಗುವ ಕಾರ್ಯಕ್ರಮವನ್ನು ನಗರಸಭೆಯ ಅಧ್ಯಕ್ಷರಾದಂಥ ಲಲಿತಾ ಕಾನ್ಪುರ್ ಅವರು, ಅದೇ ನಗರಸಭೆಯ ಪ್ರಾಧಿಕಾರ ಅಧ್ಯಕ್ಷರಾದಂಥ ವಿನಾಯಕ್ ಪಾಟೀಲ್ ಸರ್ ಅವರು, ಅದೇ ರೀತಿಯಾಗಿ ಕನ್ನಡಾಂಬೆ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿರುವಂಥ ಮಾಜಿ ಸಂಸದರು ಆದಂಥ ಶ್ರೀ ಉಮೇಶ್ ಜಾಧವ್ ಅವರು ಹಾಗೂ ಕಾರ್ಯಕ್ರಮದಲ್ಲಿ ಅತಿಥಿ ಗಣ್ಯಮಾನ್ಯರು ಹಾಗೂ ಈ ವಿಶೇಷ ಸನ್ಮಾನಿತರ ಕಾರ್ಯಕ್ರಮದಲ್ಲಿ ನಾವು ಈ ಜಿಲ್ಲೆಯಲ್ಲಿ ಸೇವೆ ಮಾಡಿರುವಂಥ ಸ್ವಲ್ಪ ನುಡಿಯ ಸೇವೆಯ ಒಂದು ಆಯ್ಕೆ ಮಾಡಿಕೊಂಡಕ್ಕೆ ಒಂದು ಒಳ್ಳೆಯ ಎಲ್ಲೆಲ್ಲ ಬೇರೆ ಬೇರೆ ಕ್ಷೇತ್ರದಲ್ಲಿ ಒಬ್ಬೊಬ್ಬರನ್ನು ಆಯ್ಕೆ ಮಾಡಿಕೊಂಡು ಅವರನ್ನು 5-8 ಜನರನ್ನು ನಾವು ಸಾಧಕವಾಗಿ ನಮ್ಮ ಕರುನಾಡು ಸೇವಾ ಸಾಧಕ ಪ್ರಶಸ್ತಿಗೆ ಸನ್ಮಾನ ಮಾಡಿ ಪುರಸ್ಕಾರ ಮಾಡ್ತಿದ್ದೀವಿ. ಪ್ರತಿ ವರ್ಷದಂತೆ ನಾವು ರಾಜ್ಯೋತ್ಸವ ಕಾರ್ಯಕ್ರಮಗಳು ಮಾಡ್ತಾ ಬಂದಿರ್ತೀವಿ. ನಾವು ಹೋರಾಟಗಳು ಅಷ್ಟೇ ಸೀಮಿತ ಆಗಬಾರ್ದು ಅಂಥೇಳಿ ಇಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಮ್ಮ ಕರುನಾಡು ರಕ್ಷಣಾ ವೇದಿಕೆ ಕಡೆಯಿಂದ ಸತತವಾಗಿ ಮಾಡ್ಕೊಂಡು ಬರ್ತಾಯಿದ್ದೀವಿ. ಅದೇ ರೀತಿಯಾಗಿ ಎಲ್ಲರೂ ಯಾದಗಿರಿ ಜಿಲ್ಲೆಯ ನಗರದ ಹಾಗೂ ಪ್ರತಿನಿಧಿ ಎಲ್ಲ ಜನಪ್ರತಿನಿಧಿಗಳು ಹಾಗೂ ಎಲ್ಲ ನಮ್ಮ ರಾಜಕೀಯ ಮುಖಂಡರು ಹಾಗೂ ಎಲ್ಲ ಪಕ್ಷಾತೀತವಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ನಮ್ಮ ಕರುನಾಡು ರಕ್ಷಣಾ ವೇದಿಕೆ ಸಂಘಟನೆ ಹಮ್ಮಿಕೊಂಡಿರುವಂಥ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಿಕೊಡ್ಬೇಕಂತ ಹೇಳಿ ನಾನು ಜಿಲ್ಲಾಧ್ಯಕ್ಷ ರವಿ ಕೆ ಮುದ್ನಾಳ ಅಭಿನಂದನೆ ಮನವಿ ಮಾಡ್ತಾ ಇದ್ದೀನಿ. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಳ್ಬೇಕಂತೇಳಿ ಹೃತ್ಪೂರ್ವಕ ಅವರಿಗೆ ಸ್ವಾಗತವೂ ಇರುತ್ತೆ. ಧನ್ಯವಾದಗಳು. ಜೈ ಭುವನೇಶ್ವರಿ.